ನಮಸ್ಕಾರ ವೀಕ್ಷಕರೇ, ಗೆಳೆಯರೇ, ಇತ್ತೀಚೆಗೆ ಭಾರತದ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅತಿವೇಗದಲ್ಲಿ ಬೆಳೆಯುತ್ತಿರುವ ಯಾವುದಾದರೂ ಇಂಡಸ್ಟ್ರಿ ಇದೆ ಅಂದರೆ ಅದು KFI, kannada film industry. ಇಂದಿನ ದಿನಗಳಲ್ಲಿ ಬಿಡುಗಡೆಯಾಗುತ್ತಿರುವ ಯಾವುದೇ kannada ಚಲನಚಿತ್ರಗಳು ಭಾರತದಾದ್ಯಂತ ಮೆಚ್ಚುಗೆ ಪಡೆಯುತ್ತಿವೆ. ಅದು ಕಾಂತಾರವೇ ಆಗಿರಬಹುದು ಅಥವಾ ಚಾರ್ಲಿ. ಆದರೆ ಮೊದಲಿನಿಂದಲೂ KFIನ ಇತಿಹಾಸ ಹೀಗೆ ಇರಲಿಲ್ಲ. ಒಂದು ಸಮಯದಲ್ಲಂತೂ ಇನ್ನೇನು ಸ್ಯಾಂಡಲ್ವುಡ್ ಮರೆಯಾಗಲಿದೆಯೋ ಎಂಬಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಏಕೆಂದರೆ 1990ರಿಂದ 2000 ಮತ್ತು 2010ರವರೆಗೆ ಬಿಡುಗಡೆಯಾದ kannada ಸಿನಿಮಾಗಳಲ್ಲಿ ಪ್ರತಿ 10ರಲ್ಲಿ 6ರಿಂದ 8 ಸಿನಿಮಾಗಳು ತೆಲುಗು ಅಥವಾ ಹಿಂದಿಯ ರೀಮೇಕ್ ಆಗಿರುತ್ತಿದ್ದವು. ಒಂದು ವೇಳೆ ಯಾವುದಾದರೂ ಸಿನಿಮಾ ಹಿಟ್ಟಾದರೆ ಮುಂಬರುವ 4ರಿಂದ 5 ಸಿನಿಮಾಗಳು ಅದೇ ರೀತಿಯ ಸ್ಟೋರಿ ಮತ್ತು ಅದೇ ರೀತಿಯ ಥೀಮ್ನ ಮೇಲೆ ಬರುತ್ತಿದ್ದವು. ಆದರೆ ಇತ್ತೀಚೆಗೆ KFI ಇಷ್ಟೊಂದು ಬೆಳೆಯಲು ಕಾರಣವೇನು ಅಂತ ನೀವು ಯಾರಿಗಾದರೂ ಕೇಳಿದರೆ ಅವರ ಬಾಯಲ್ಲಿ ಕೇವಲ KGFನ ಹೆಸರು ಬರುತ್ತದೆ. ಆದರೆ ಇದರಲ್ಲಿ ಎಷ್ಟರ ಮಟ್ಟಿಗೆ ನಿಜ ಮತ್ತು KFI ಹೇಗೆ ಪ್ರಾರಂಭವಾಯಿತು, ಇದು ಇಷ್ಟೊಂದು ಬೆಳೆಯಲು ಕಾರಣ ಯಾರು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಗೆಳೆಯರೇ, ನಾವು KFIನ ಇತಿಹಾಸಕ್ಕಿಂತ ಮೊದಲು ಸ್ವಲ್ಪ ನಮ್ಮ ಭಾರತದ ಸಿನಿಮಾ ಇಂಡಸ್ಟ್ರಿಯ ಬಗ್ಗೆ ನೋಡೋಣ. ಭಾರತದಲ್ಲಿ ಪ್ರತಿ ವರ್ಷ 20ಕ್ಕೂ ಹೆಚ್ಚು ಭಾಷೆಗಳಲ್ಲಿ 1000ಕ್ಕೂ ಹೆಚ್ಚು ಸಿನಿಮಾಗಳನ್ನು ಬಿಡುಗಡೆ ಮಾಡಲಾಗುತ್ತದೆ. ಭಾರತೀಯ ಸಿನಿಮಾದ ಜನಕ ಎಂದು ಕರೆಯಲ್ಪಡುವ ದಾದಾ ಸಾಹೇಬ್ ಫಾಲ್ಕೆರವರು 1913ರಲ್ಲಿ ರಾಜ ಹರಿಶ್ಚಂದ್ರ ಎಂಬ ಒಂದು ಸಿನಿಮಾವನ್ನು ಬಿಡುಗಡೆ ಮಾಡಿದರು. ಈ ಸಿನಿಮಾವು ಭಾರತದಲ್ಲೇ ತಯಾರಿಸಿದಂತ ಮೊಟ್ಟ ಮೊದಲ ಸಿನಿಮಾವಾಗಿದೆ. ಈ ಚಲನಚಿತ್ರವು ಸಂಸ್ಕೃತ ಮಹಾಕಾವ್ಯಗಳ ತತ್ವದ ಮೇಲೆ ಆಧಾರಿತವಾಗಿತ್ತು. ಅದಲ್ಲದೆ ಇದೊಂದು ಸೈಲೆಂಟ್ ಫಿಲ್ಮ್ ಆಗಿತ್ತು. ಈ ಸಿನಿಮಾದಲ್ಲಿ ಪುರುಷರೇ ಮಹಿಳೆಯರ ಪಾತ್ರವನ್ನು ನಟಿಸಿದ್ದರು. ಈ ಸಿನಿಮಾದ ಕೇವಲ ಒಂದೇ ಪ್ರಿಂಟ್ ತಯಾರಿಸಲಾಗಿತ್ತು. ಇದನ್ನು ಕೊರೊನೇಷನ್ ಸಿನಿಮಾಟೋಗ್ರಾಫ್ ಎಂಬಲ್ಲಿ 3 ಮೇ 1913ರಲ್ಲಿ ರಿಲೀಸ್ ಮಾಡಲಾಯಿತು. ಇದರ ಸಕ್ಸಸ್ನ ನಂತರ 1916ರಲ್ಲಿ ತಮಿಳು ಭಾಷೆಯಲ್ಲಿ ಕೀಚಕವಧಂ ಎಂಬ ಒಂದು ಸಿನಿಮಾ ಬಿಡುಗಡೆ ಮಾಡಲಾಯಿತು. ಇದರಿಂದಲೇ ಮೊದಲ ಬಾರಿಗೆ ದಕ್ಷಿಣ ಭಾರತದಲ್ಲೂ ಒಂದು ಫಿಲ್ಮ್ ಸ್ಟುಡಿಯೋವನ್ನು ಸ್ಥಾಪಿಸಲಾಯಿತು. ಈ ಸ್ಟುಡಿಯೋನೇ KFI kannada film industry ಮತ್ತು ಇತ್ಯಾದಿ ಇಂಡಸ್ಟ್ರಿಗಳ ಪ್ರಾರಂಭಕ್ಕೆ ಕಾರಣವಾಯಿತು. ಹೇಳಲಾಗುತ್ತೆ, ಆ ಸಮಯದಲ್ಲಿ ಇನ್ನೂ ನಾಟಕಗಳೇ ಪ್ರಚಲಿತದಲ್ಲಿದ್ದವು. KFI kannada film ಇಂಡಸ್ಟ್ರಿಯ ಪ್ರಾರಂಭಕ್ಕೆ ಕಾರಣವೆಂದರೆ ಅದು ಗುಬ್ಬಿ ವೀರಣ್ಣ. ಗುಬ್ಬಿ ಶ್ರೀ ಚನ್ನ ಬಸವೇಶ್ವರ ಎಂಬ ಒಂದು ನಾಟಕ ಕಂಪನಿಯನ್ನು ಸ್ಥಾಪಿಸಿದ್ದರು. ಈ ನಾಟಕ ಕಂಪನಿಯಿಂದಲೇ ನಮಗೆ ಇಂದು doctor Rajkumar, GV Iyer, BV Karanth ಮತ್ತು ಗಿರೀಶ್ ಕಾರ್ನಾಡ್ದಂತಹ ಅನೇಕ ಕಲಾವಿದರು ದೊರೆತಿದ್ದಾರೆ. 3 ಮಾರ್ಚ್ 1934ರಂದು ಕನ್ನಡದ ಮೊದಲ ಚಲನಚಿತ್ರ ಸತಿ ಸುಲೋಚನಾ ಬಿಡುಗಡೆಯಾಯಿತು. ಇದು ಬಿಡುಗಡೆಯಾದ ತಕ್ಷಣವೇ ಸುಮಾರು 6 ವಾರದವರೆಗೆ ಹೌಸ್ಫುಲ್ ಆಗಿತ್ತು. ಈ ಚಲನಚಿತ್ರದಲ್ಲಿ ಸುಬ್ಬಯ್ಯ ನಾಯ್ಡು ಮತ್ತು ತಿರುಪುರಂಬಾಯಿ ಅವರು ಲೀಡ್ ರೋಲ್ನಲ್ಲಿ ಆಕ್ಟ್ ಮಾಡಿದ್ದರು. ನಂತರ ಕನ್ನಡದಲ್ಲಿ ಭಕ್ತ ಧ್ರುವ ಎಂಬ ಸಿನಿಮಾ ರಿಲೀಸ್ ಆಯಿತು. ಕನ್ನಡದ ಮೂರನೇ ಸಿನಿಮಾ ಸದರ್ಪಣೆಯಾಗಿತ್ತು. ಇದನ್ನು ಗುಬ್ಬಿ ವೀರಣ್ಣ ಅವರೇ ಸ್ವತಃ ನಟನೆ ಮಾಡಿ ಮತ್ತು ಅವರೇ ನಿರ್ದೇಶಿಸಿದ್ದರು. ಹೀಗೆ kannada ಚಿತ್ರರಂಗ ಆರಂಭವಾಯಿತು. ಪ್ರಾರಂಭದಲ್ಲಿ ಹೆಚ್ಚಾಗಿ ಮೈಥಾಲಜಿಯ ಸಿನಿಮಾಗಳು ಮಾಡಲಾಗುತ್ತಿತ್ತು. ಆದರೆ KFI ಒಂದು ಹೊಸ ತಿರುವು ಪಡೆದುಕೊಂಡಿದ್ದು 1954ರಲ್ಲಿ ಬಿಡುಗಡೆಯಾದ ಬೇಡರ ಕಣ್ಣಪ್ಪ ಎಂಬ ಸಿನಿಮಾದಿಂದ. ಏಕೆಂದರೆ ಈ ಚಲನಚಿತ್ರದ ಮೂಲಕವೇ kannada ಚಿತ್ರರಂಗಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ದೊರೆತರು. ಇವರ ಈ ಚಿತ್ರ ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ಇದರಿಂದ ಈ ಚಿತ್ರವನ್ನು ತಮಿಳು, ತೆಲುಗು ಮತ್ತು ಹಿಂದಿಯಲ್ಲೂ ಕೂಡ ರಿಮೇಕ್ ಮಾಡಲಾಯಿತು. ನಂತರ ರಾಜ್ಕುಮಾರ್ ಅವರು ಸುಮಾರು 50 ವರ್ಷದವರೆಗೂ kannada ಚಿತ್ರರಂಗದಲ್ಲಿ ರೂಲ್ ಮಾಡಿದ್ದರು. ನಿರಂತರವಾಗಿ 100 ಸಿನಿಮಾಗಳಲ್ಲಿ ಲೀಡ್ ರೋಲ್ ನಲ್ಲಿ ಆಕ್ಟ್ ಮಾಡಿದಂತ ರೆಕಾರ್ಡ್ ರಾಜ್ಕುಮಾರ್ ಅವರ ಹತ್ತಿರವೇ ಇದೆ. ಅದಲ್ಲದೆ ರಾಜ್ಕುಮಾರ್ ಅವರ ಸುಮಾರು 35 ಸಿನಿಮಾಗಳನ್ನು 98 ಬಾರಿ ವಿವಿಧ ಭಾಷೆಗಳಲ್ಲಿ ರೀಮೇಕ್ ಮಾಡಲಾಗಿದೆ. ಇವರಲ್ಲಿರುವ ನಟನೆಯನ್ನು ನೋಡಿ ಇವರಿಗೆ ಹಲವಾರು ಭಾಷೆಯಿಂದ ಫಿಲ್ಮ್ಗಳ ಆಫರ್ ಬಂದವು. ಈವನ್ ಹಿಂದಿಯ ಶ್ರೇಷ್ಠ ನಟರಲ್ಲಿ ಒಬ್ಬರಾದ ರಾಜ್ ಕಪೂರ್ ಕೂಡ ಇವರೊಂದಿಗೆ ನಟನೆ ಮಾಡುವ ಆಸೆ ಹೊಂದಿದ್ದರು. ಆದರೆ ರಾಜ್ಕುಮಾರ್ ಅವರು ತನ್ನ ಲೈಫ್ ಲಾಂಗ್ ಕೇವಲ kannada ಭಾಷೆಯಲ್ಲಿಯೇ ನಟನೆ ಮಾಡಿದ್ದರು. ಅದರಿಂದಲೇ 70ರ ದಶಕದವರೆಗೂ ರಾಜ್ಕುಮಾರ್ ಅವರು kannada ಫಿಲ್ಮ್ ಇಂಡಸ್ಟ್ರಿಯನ್ನು ನೋಡಿಕೊಂಡರು. 1970ರಿಂದ 1980ರ ದಶಕವನ್ನು kannada ಫಿಲ್ಮ್ ಇಂಡಸ್ಟ್ರಿಯ ಗೋಲ್ಡನ್ ಎರಾ ಎಂದು ಸಹ ಹೇಳಲಾಗುತ್ತದೆ. ಏಕೆಂದರೆ ಈ ಸಮಯದಲ್ಲಿಯೇ kannada ಚಿತ್ರರಂಗಕ್ಕೆ ವಿಷ್ಣುವರ್ಧನ್ ಮತ್ತು ಅಂಬರೀಷ್ ದಂತಹ ನಟರು ದೊರೆತರು. ವಿಷ್ಣುವರ್ಧನ್, ಅಂಬರೀಷ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರನ್ನು kannada ಫಿಲ್ಮ್ ಇಂಡಸ್ಟ್ರಿಯ ತ್ರಿಮೂರ್ತಿಗಳು ಎಂದು ಸಹ ಹೇಳಲಾಗುತ್ತದೆ. 1970ರಿಂದ 1980ರ ದಶಕಕ್ಕೆ KFIನ ಗೋಲ್ಡನ್ ಎರಾ ಎಂದು ಕರೆಯಲು ಇನ್ನೊಂದು ಕಾರಣವೆಂದರೆ ಈ ದಶಕದಲ್ಲಿಯೇ ಪುತ್ತಣ್ಣ ಕನ್ನಾಂಗಲ್ದಂತಹ ಶ್ರೇಷ್ಠ ನಿರ್ದೇಶಕರ ಪರಿಚಯವಾಯಿತು. ಇವರು ಸಾಮಾನ್ಯವಾಗಿ ಸಾಮಾಜಿಕ ಸಮಸ್ಯೆಗಳ ಮೇಲೆ ಸಿನಿಮಾಗಳನ್ನು ಚಿತ್ರಿಸುತ್ತಿದ್ದರು. ಇದರಿಂದಲೇ 70ರ ದಶಕದಲ್ಲಿ ನಾಗರಹಾವು, ಶುಭಮಂಗಳ ಮತ್ತು ಮಣಸದ ಹೂವುದಂತಹ ಚಲನಚಿತ್ರಗಳು ದೊರೆತವು. ಇದೇ ರೀತಿಯಲ್ಲಿ KFIನ ಚಿತ್ರರಂಗಕ್ಕೆ ಸಮಯ ಸಮಯಕ್ಕೆ ಹಲವಾರು ನಟರು ಮತ್ತು ನಟಿಯರು ದೊರೆತರು. ಆದರೆ 1990ರ ನಂತರ ಬಿಡುಗಡೆಯಾಗುತ್ತಿದ್ದ ಹೆಚ್ಚಿನ ಸಿನಿಮಾಗಳು ರೀಮೇಕ್ ಆಗಿರುತ್ತಿದ್ದವು. ಈ ಸಮಯದಲ್ಲಿ KFI ಕುಗ್ಗಲಾರಂಭಿಸಿತು. ಆದರೆ 1995ರಲ್ಲಿ ಬಿಡುಗಡೆಯಾದ ಉಪೇಂದ್ರರವರ ನಿರ್ದೇಶನದ ಓಂ ಸಿನಿಮಾವು ಬಾಕ್ಸ್ ಆಫೀಸ್ನಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ನಂತರ ಬಿಡುಗಡೆಯಾದ ಉಪೇಂದ್ರದಂಥ ಸಿನಿಮಾಗಳು ಕೂಡ ಪ್ರೇಕ್ಷಕರ ಮನಗೆಲ್ಲುವಂತೆ ಮಾಡಿದವು. ಆದರೆ KFI ಭಾರತದಾದ್ಯಂತ ಪರಿಚಯವಾಗಲು ಮತ್ತು ಹೆಚ್ಚಿನ ಮಟ್ಟಕ್ಕೆ ಬೆಳೆಯಲು ಕಾರಣವಾದದ್ದು 2018ರಲ್ಲಿ ಬಿಡುಗಡೆಯಾದ kgf ಮತ್ತು 2022ರಲ್ಲಿ ಬಿಡುಗಡೆಯಾದ kgf 2, Kantara ಮತ್ತು ಚಾರ್ಲಿ. ಇದರ ಮೇಲೆ ನಿಮ್ಮ ಅನಿಸಿಕೆಗಳೇನು ಎಂಬುದರ ಬಗ್ಗೆ ಕಮೆಂಟ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟವಾಗಿರಬಹುದು. ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.